I love Zojila. ನೋಡ್ರಿ ಇಲ್ಲಿ ಹಾಕವ್ರೆ, thank you for visiting Zojila Pass, Zojila altitude 11,640 feet. ಏನು ಹೇಳಿ, ಯಾರು ಹುಡುಗಿನ? ಅಕ್ಕ ಹಿಮಾಲಯನ್ ಇಕ್ಕೊಂಡು ಹೊಡಿತಾವಳು ಅವಳ ಪಾಡ್ಗವಳು. ನಾವು KTM boys, KTM boys at Ladakh. Oh my god bro, ನೋಡ್ಕೊಂಬನ್ರಿ, ಗುಂಡಿ ಐತೆ. ಹೋ ನೋಡ್ರಿ ಹೆಂಗೈತೆ, ಕ್ರೇಜಿ
ಹೆಂಗೈತಲ್ಲ ಬ್ರೋ. ಬ್ರೋ ಇಲ್ಲೇ ಏನಾರ ಮಾಡೋಣ, ಇಲ್ಲೇ
ಮಸ್ತ್. ಬನ್ರಿ ನೋಡೋಣ.
ಫೋಟೋ ಅಂತ ಎಲ್ಲ ಹಾಕೊಂಡು ಹೋಗೋಣ ಅಲ್ಲಿಗೆ.
ಇಲ್ಲಣ್ಣ ಬಿಟ್ಬಿಡೋಣ ಅಂತ. ಏನು ಹೇಳಿ, ಇಲ್ಲೇ ಹಿಂಗೆ ಆಗ್ಬಿಟ್ರೆ ಮುಂದೆ ಹೆಂಗೆ? ತಲೆ ಕೆಡ್ಸ್ಕೊಬೇಡ, ಮುಂದೆ ಲಗೇಜೆಲ್ಲ ತೆಗೆದುಬಿಡ್ತೀನಿ, ಜಾಸ್ತಿ ಇರಲ್ಲ ಲಗೇಜು. ಅಳ್ಬಾರ್ದಮ್ಮ, ಊಟ ಹಾಕ್ಸ್ತೀನಿ, ತಲೆ ಕೆಡ್ಸ್ಕೊಬೇಡ. ಇನ್ನೂ ಐತೆ, ಇನ್ನೂ ಟೈಮ್ ಐತೆ, ಊಟ ಹಾಕ್ಸ್ತೀನಿ, ಆಮೇಲೆ ಫುಲ್ ಜಾಲಿ ಜೀವನ. ನೋಡ್ರಿ ಹೆಂಗೈತೆ ನೋಡ್ರಿ ರೀ, ಬನ್ರಿ. ಏನ್ರಿ ಮಾಡ್ತೀರಾ ಮನೇಲಿ ಕುತ್ಕೊಂಡು? ಹಾಂ, ಇದೆಲ್ಲ ಇನ್ನೂ ಚಿಲ್ಲಿ ಸ್ನೇಹಿತರೆ. ನೆಕ್ಸ್ಟು ಇದೆಲ್ಲ ಟ್ರೇಲರು. ಸ್ನೋ ಇಲ್ಲಿ ನೋಡಿ, ಸ್ನೋ. ಹಾಂ ಏನು ಹೇಳಿ, ಆಹಾ ಸುಖ ಗುರು. ಅಬ್ಬಬ್ಬಬ್ಬಬ್ಬಬ್ಬ, ನೋಡ್ರಿ ಗುರು ಇಲ್ಲಿ ಸ್ನೋ. ಹಾಂ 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 ಹಾಂ. ಲೈಫಲ್ಲಿ ಫಸ್ಟ್ ಟೈಮು ಸ್ನೋ ಟಚ್ ಮಾಡ್ತಾ ಇದ್ದೀನಿ ಗುರು. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಏನೈತೆ ಹೇಳಿ. ಆಹಾ, ಇದೆಲ್ಲ ಚಿಲ್ಲಿ ಗುರು, ಇನ್ನ ಮೇಲೈತೆ ಮುಂದೆ ಐತೆ, ಇದೆಲ್ಲ ಇನ್ನು ಚಿಲ್ಲಿ ನೋಡ್ರಿ, ಅಲ್ಲೆಲ್ಲ ಕಾಣಿಸ್ತೈತೆ ಸ್ನೋ. ನೆಕ್ಸ್ಟ್ ಲೆವೆಲ್ಲು. ಇದಕ್ಕೆ ಇಷ್ಟು ಎಕ್ಸೈಟ್ ಆದರೆ ಆಗಬೇಕು ಗುರು. ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಫಸ್ಟ್ ಟೈಮ್ ಸಾರಿ ಸೆಕೆಂಡ್ ಟೈಮ್ ನೋಡ್ತಾ ಇದ್ದೀನಿ, ಫಸ್ಟ್ ಟೈಮು ಮುಟ್ತಾ ಇದ್ದೀನಿ ಸ್ನೋನ. ನಾನು ಕೇದಾರ್ನಾಥಲ್ಲಿ ನೋಡಿದೆ ಬ್ರೋ, ಇದೇ ಫಸ್ಟ್ ಟೈಮ್ ಮುಟ್ತಾ ಇರೋದು. ಏನು ಹೇಳಿ, ಬೇಕಾ ನಿಮಗೂ ಹೇಳ್ರಿ, ಬೇಕಾದ್ರೆ ಪಾರ್ಸಲ್ ಮಾಡ್ತೀನಿ.
ಅಬ್ಬಬ್ಬಬ್ಬಬ್ಬಬ್ಬ, ಏನು ಬ್ರೋ ಇಷ್ಟು ಐಸ್ ಇದ್ರೂ ಬಿಸಿಲಾಕೊಂಡು ಬಾರಿಸ್ತೈತೆ. ಏನು ಹೇಳಿ ಸ್ನೇಹಿತರೆ, ಟೈಮ್ ಬಂದು 12:30. ಇವಾಗ ZOJILA Pass ಹತ್ರ ಬಂದಿದ್ದೀವಿ. ನಮ್ಮ ಅಶೋಕ್ ಬೈ ಮಿಸ್ ಆಗಿಬಿಟ್ಟಿದ್ರು, ಸೊ ಸ್ವಲ್ಪ ಲೇಟ್ ಆಯಿತು. ನೋಡ್ತಿರ್ಬೋದು ಅಮರ್ನಾಥ್ ಬೇಸ್ ಕ್ಯಾಂಪ್ ಅಲ್ಲಿ ಫುಲ್ಲು ಕಾಣಿಸ್ತಿದೆ. ಅಲ್ಲಿ ಗ್ರೀನ್ ಕಲರು ಎಲ್ಲ ಕಾಣಿಸ್ತಿದೆಯಲ್ಲ, ಅದೆಲ್ಲ ಶೆಡ್ಗಳು, ಮಿಲ್ಟ್ರಿ ಅವರವು. ಹಾಸ್ಪಿಟ್ಲು ಗೀಸ್ಪಿಟ್ಲು ಎಲ್ಲ ಅಲ್ಲೇ ಇರೋದು ಗುರು. ಏನು ಹೇಳಿ, ಏನು ಸಗದಾಗಿ ಕಾಣಿಸ್ತೈತಲ್ವ, ಕ್ರೇಜಿಯಾಗಿ, ನೆಕ್ಸ್ಟ್ ಲೆವೆಲ್. ಇಲ್ಲಿ ನೋಡ್ರಿ, I love Zojila. ಯಾರೋ ಬೈಕರ್ಸ್ ಎಲ್ಲೋ ಹೊಡೆದವ್ರು ಸ್ಟಿಕ್ಕರು ನೋಡ್ರಿ ಗುರು, ಅಲ್ಲಿ ಕಾಣಿಸ್ತೈತೆ ನೋಡ್ರಿ. ಇಲ್ಲಿ ನೋಡ್ರಿ ವ್ಯೂ, ಹಿಮಾಲಯ ಟಿಡಿನ್ ಟಿಡಿನ್ ಅಂತ. ಉಪೇಂದ್ರ ಅವ್ರದ್ದು ಸಾಂಗ್ ನೆನಪು ಬರ್ತೈತೆ, ಹಿಮಾಲಯ.
ಹಿಮಾಲಯ ಮೇಘಾಲಯ ಮಂತ್ರಾಲಯ ಶಿವಾಲಯ ಕಲ್ಲೇರಿಯ ಮಣ್ಣೇರಿಯ ಮೃಗಾಲಯ ಜಲಾಶಯ ಆ ದಿಲ್ಲಿಯ ಈ ಹಳ್ಳಿಯ ಆ ಕೇರಿಯ.
ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ, ನಡೀರಿ, ಆರಾಮಾಗಿ ಹೊಡ್ಕೊಂಡು ನಡೀರಿ ಒಂದು ಲೈನಲ್ಲಿ ಸಾಕು, ಆರಾಮಾಗಿ ಜಾಲಿಯಾಗಿ ವ್ಯೂ ಎಂಜಾಯ್ ಮಾಡ್ಕೊಂಡು ಹೋಗೋಣ ನಿಧಾನಕ್ಕೆ, ಏನು ತೊಂದರೆ ಇಲ್ಲ. ಯಾಕೆ ನಿಲ್ಸಿದ್ದೀರ ನೀವೇನಾ? ಅಲ್ಲಲ್ಲ, ಯಾರೋ ನಿಲ್ಸೋರಲ್ಲಿ ಮುಂದೆ. ಹಾಂ, ಇದು ಕರೆಕ್ಟ್ ಮಾಡ್ಕೊಳ್ರಿ, ಕೇಬಲ್ ಕರೆಕ್ಟ್ ಮಾಡ್ಕೊಳ್ರಿ ನಿಮ್ಮದು. ಹಾಂ, ಏನು ಬ್ರೋ ಕರೆಕ್ಟಾಗಿ ಐತಾ? ಮಾತಾಡಿ ಈಗ. ಹಾಂ ಹಾಂ, ನಡೀರಿ ನಡೀರಿ, ಕೇಳಿಸ್ತೈತೆ. ಯಾರು ಹುಡುಗಿನಾ?
ಅಕ್ಕ ಹಿಮಾಲಯನ್ ಇಕ್ಕೊಂಡು ಹೊಡಿತಾವಳು ಅವಳ ಪಾಡ್ಗವಳು. ನಾವು KTM boys, KTM boys at Ladakh thumbnail title ಕೊಟ್ಬಿಡ್ತೀನಿ ಬನ್ನಿರಿ, KTM boys at Ladakh ಅಂತ ಅಡ್ಡಾಡಿರೋ ಅಂತ. ನೋಡಿ ಬ್ರೋ, ಸ್ನೋ ಸಿಗಲ್ಲ ಸಿಗಲ್ಲ ಅಂತ ಇದ್ರಲ್ಲ, ರೈಟ್ ಸೈಡ್ ನೋಡ್ರಿ, ಲೆಫ್ಟ್ ಸೈಡ್ ನೋಡ್ರಿ, ಎಲ್ಲ ಕಡೆ ಐತೆ ಸ್ನೋ. ಅಶೋಕಣ್ಣನ ಮಲಗಿಸ್ರಿ ಹೇಳ್ತೀನಿ, ಅಶೋಕಣ್ಣ ಮುಂದೆ ಸಿಗಲ್ಲ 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 ಅನ್ನೋರು. ಏನು ಹೇಳಿ, ಈ ಬ್ಯೂಟಿನೆಲ್ಲ ಇಷ್ಟು ಬೇಗ ನೋಡ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ ಗುರು ನಾನು. ಮಾಡೋಣ 25 ಅಲ್ಲಿ ಬೈ ರೋಡ್ ಮಾಡೋಣ ಅಂದ್ಕೊಂಡಿದ್ದೆ, ನೋಡಿದ್ರೆ ಏನೋ ಒಂಥರ ಖುಷಿ ಗುರು. ಏನು ಎಲ್ಲೆಲ್ಲಿ ಪಾಟ್ಗಳು ಏನೇನು ಬಿಚ್ಕೋತಾವೋ ಗೊತ್ತಿಲ್ಲ, ದೊಡ್ಡ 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 ಅಂತ ಅದೇ. ಸಸ್ಪೆನ್ಷನ್ನು BMW ಇದ್ದಿದ್ರೆ ಸರಿ ಹೋಗೋದು ಗುರು, BMWದು ಹೋಗ್ಬಿಡ್ತು. BMW ಏನು ಮೇ ಬಿ ಏನು ಸಿಕ್ಕತ್ತೇನೋ ಏನೋ ಗೊತ್ತಿಲ್ಲ. ನೋಡ್ರಿ ಇದೆಲ್ಲ ಸ್ನೋನೇನೆ ಸ್ನೇಹಿತರೆ, ಸ್ವಲ್ಪ ಬಿಸಿಲಿಗೆ ಸ್ವಲ್ಪ ಮೆಲ್ಟ್ ಆಗೈತೆ ಅಷ್ಟೇ. ಅಲ್ಲಿ ನೋಡ್ರಿ, ಅಲ್ಲಿ ರೈಟ್ ಸೈಡಲ್ಲಿ, ಇಲ್ಲಿ ನೋಡ್ರಿ ಲೆಫ್ಟ್ ಸೈಡು. ಬ್ರೋ ಎಲ್ಲಿದ್ದೀರಾ? ಹೋಗ್ಬಿಟ್ರೆ ಮುಂದೆ? Hello hello bro, hello. ಸರಿ ಸ್ನೇಹಿತರೆ ಬನ್ನಿರಿ, ಒಂದು ಡ್ರೋನ್ ಗೀನ್ ಶಾಟ್ ಹಾಕೊಳ್ಳೋಣ, ಹೆಂಗೆ ಬರ್ತೈತೆ ಏನು ಕತೆ ಅಂತ ನೋಡ್ಕೊಂಡು. ನೋಡ್ರಿ ಜಾಲಿಯಾಗಿ ಫ್ಯಾಮಿಲಿ ಎಲ್ಲ ವೈಬ್ಸ್ ಮಾಡ್ತಾವ್ರೆ. ಡ್ರೋನ್ ಶಾಟ್ ಹಾಕೋಬೇಕು ಒಂದು, ನೋಡೋಣ ಎಲ್ಲಾದರೂ ಜಾಗ ಸಿಕ್ಕಿದ್ರೆ ಹಾಕೋಣ. ಬ್ರೋ ಬ್ರೋ ನಿಲ್ಸ್ರಿ, ಡ್ರೋನ್ ಶಾಟ್ ಹಾಕೋಣ ಒಂದು, ಅಲ್ಲೆಲ್ಲಾದರೂ ನಿಲ್ಲಿಸಿ. ಬಿಡ್ತಾರಾ? ಬಿಟ್ಟರೆ ಹೋಗೋಣ. ನೋಡ್ತಿರ್ಬೋದು ಇಲ್ಲಿ ಸೋಲ್ಮಾರ್ಗು ಗುಲ್ಮಾರ್ಗ್ ಹೇಳಿದ್ನೆಲ್ಲ ವಾಟರ್ ಆ್ಯಕ್ಟಿವಿಟೀಸ್, ಸ್ನೋ ಆ್ಯಕ್ಟಿವಿಟೀಸ್ ಅಂತ ಇದೇನೆ ನೋಡಿ. ಅಲ್ಲಿ ಸ್ನೋ ಬೈಕು, ಡರ್ಟ್ ಬೈಕು ಇದೆಲ್ಲ ಐತೆ ಗುರು. ನೀವು ಫ್ಯಾಮಿಲಿ ಜೊತೆ ಬಂದರೆ ಮಸ್ತಾಗಿ ಎಂಜಾಯ್ ಮಾಡ್ಬೋದು, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬಂದರೆ. ನೋಡ್ರಿ ಎಲ್ಲ ಏನು ಸಖತ್ತಾಗೈತೆ. ಇಲ್ಲೆಲ್ಲ ಇಷ್ಟಿಷ್ಟು ಅಂತ ಚಾರ್ಜ್ ಮಾಡಿ ಆಡಿಸ್ತಾರೆ. ಏನು ಚೆನ್ನಾಗಿರುತ್ತೆ ಸ್ನೇಹಿತರೆ, ಎಲ್ಲ ವೈಬ್ ಮಾಡ್ಬೋದು, ಚೆನ್ನಾಗಿರುತ್ತೆ ಕ್ರೇಜಿಯಾಗಿ. ನಮ್ಮ ಅಶೋಕನ ರೈಟ್ ಹೊಡಿತಾವ್ರೆ, ನೋಡೋಣ ಬನ್ನಿರಿ, ನಾವು ಒಂದು ವಿಸಿಟ್ ಹಾಕೊಂಬರೋಣ, ಹೆಂಗೈತೆ ಏನು ಕತೆ ಅಂತ.
ಓ ಮೈ ಗಾಡ್ ಬ್ರೋ, ನೋಡ್ಕೊಂಬನ್ರಿ, ಗುಂಡಿ ಐತೆ. ಅಬ್ಬಬ್ಬಬ್ಬ, ಹಾ ಮಸ್ತಾಗೇನೋ ಐತೆ. ಇವ್ರೇನು ಕಲ್ಲೋಯ್ತವ್ರೆ ಅಶೋಕ್ ಬ್ರೋ, ಆಟ ಆಡಕ್ಕೆ ಹೋಯ್ತವ್ರ? ಇಲ್ಲೆಲ್ಲ ನೋಡಿ ಇದೆ ಸೋನ್ಮಾರ್ಗ್. ಆಡೋಣ ನೋಡೋಣ ಬನ್ರಿ, ಕೇಳೋಣ ಎಷ್ಟೈತೆ ಏನು ಕತೆ ಅಂತ. ಕಮ್ಮಿ ಇದ್ದರೆ ಆಡೋಣ. ಲೆಫ್ಟ್ ಸೈಡ್ ನೋಡ್ತಿರ್ಬೋದು ವ್ಯೂ ಅಲ್ಲಿ ಕ್ರೇಜಿ ಆಗೈತೆ. ಅಶೋಕ ಏನು ಹತ್ಸಂಗೆ ಅವನೇ ಬೆಟ್ಟನ, ಗಾಡೀಲೇ ಹಚ್ಬಿಡೋಣ ಅಂತ ಅವನು. ಹೆಂಗೆ ಬ್ರೋ? ಹಾಂ ಹೂ ನೋಡ್ರಿ ಹೆಂಗೈತೆ, ಕ್ರೇಜಿ
ಹೆಂಗೈತಲ್ಲ ಬ್ರೋ. ಬ್ರೋ ಇಲ್ಲೇ ಏನಾರು ಮಾಡೋಣ, ಇಲ್ಲೇ
ಮಸ್ತ್. ಬನ್ರಿ ನೋಡೋಣ.
ಫೋಟೋ ಅಂತ ಎಲ್ಲ ಹಾಕೊಂಡು ಮಾಡೋಣ ಅಡುಗೆ.
ನೋಡ್ರಿ ಇಲ್ಲಿ ಹಾಕವ್ರೆ, thank you for visiting Zojila Pass, Zojila altitude 11,640 feet. ಏನು ಹೇಳಿ, 11,640 ಫೀಟಲ್ಲಿ ಇದ್ದೀವಿ ನಾವೀಗ. ಸಖತ್ತು ಗುರು, ಚಿತಾಲ್ ಪತಾಲ್ ಅಂದ್ಕೊಳ್ರಿ. ಏನು ಹೇಳಿ, ಫುಲ್ಲು ಜಾಲಿ ವೈಬ್ಸು. ಬರಬೇಕು, ಎಂಜಾಯ್ ಮಾಡಬೇಕು, ಸುತ್ತಬೇಕು ಅಷ್ಟೇ.
ಜಾಲಿಯಾಗಿ ಹಿಂಗೆ ಹೊಡಿತಿದ್ರೆ ಹೆಂಗಿರ್ತೈತೆ ಹೇಳ್ರಿ ಗಾಡಿನ. ಹಾಂ, ಆ್ಯಕ್ಚುಲಿ ಇವತ್ತು ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು ಸ್ನೇಹಿತರೆ. ಆ್ಯಕ್ಚುಲಿ ಇಲ್ಲೂ ನೆಟ್ವರ್ಕ್ ಗಿಟ್ವರ್ಕ್ ಎಲ್ಲ ಡಮಾರು. ಪೋಸ್ಟ್ ಪೇಡು, ಪ್ರೀಪೇಡಲ್ಲ ಪೋಸ್ಟ್ ಪೇಡಲ್ಲೂ ನೆಟ್ವರ್ಕ್ ಡಮಾರ್ ಆಗಿದೆ ಇಲ್ಲೂ. ನಮ್ಮ ಅಶೋಕ್ ಬೈ ಬೇರೆ ತಪ್ಪಿಸ್ಕೊಬಿಟ್ಟಿದ್ರು. ಏನು ಹೇಳಿ, ತಪ್ಪಿಸ್ಕೊಂಡಿದ್ದಿದ್ರೆ ಮಾತ್ರ ಫುಲ್ ಜಾಲಿಯಾಗಿ ಇವತ್ತೆಲ್ಲ ಚಿತಾಲ್ ಪತಾಲು ಫುಲ್ಲು ಸಾಯ್ಬೇಕಾಗಿತ್ತು ಇವತ್ತೆಲ್ಲ. ಹೆಂಗೋ ಸದ್ಯ ಬಂದರು ನೋಡಿಕೊಂಡು. 3/4 ಗಂಟೆ ವೆಯ್ಟ್ ಮಾಡಿದ್ದೀವಿ ಗುರು. ಅಮರ್ನಾಥ್ ಬೇಸ್ ಕ್ಯಾಂಪ್ ನಿಯರ್ ಹಾಕ್ಕೊಂಡು. ಟೆಂಟು ಇಲ್ಲ ಕಣ. ಹಾಂ, ಅಲ್ಲಿ ಮಾಮೂಲಿ ಇವ್ರು ಹಾಕಿರೋದು ಬ್ರೋ, ಇಲ್ಲಿರೋರು ಹಾಕೊಂಡಿರೋದು. ನೋಡೋಣ ಮುಂದೆ ನೋಡೋಣ ಬರ್ರಿ, ಸಿಗ್ಬೋದು. ಜಾಲಿಯಾಗಿ ಚೇರ್ ಗೀರ್ ಹಾಕೊಂಡು ಕುತ್ಕೊಂಡು ನಿಧಾನಕ್ಕೆ ಹೋಗೋಣ. ಏನು ಇನ್ನೊಂದು 90 ಕಿಲೋಮೀಟ್ರ್ ಐತೆ. ಸಂಜೆ 3-4 ಗಂಟೆಗೆ ಹೋದ್ರೂ ಏನು ತೊಂದರೆ ಇಲ್ಲ. ನಾವು 1:30 ಟೈಮ್ ಬಂದು 12, 1 ಗಂಟೆ, 1 ಗಂಟೆ ಈಗ. ಆರಾಮಾಗಿ ಮ್ಯಾಗಿ ಗೀಗಿ ಮಾಡ್ಕೊಂಡು. ಹಾಂ, ಅಲ್ಲಿಗೆಲ್ಲ ಹೋಗೋಕ್ಕಾಗಲ್ಲ ಬ್ರೋ. ಎಲ್ಲಿ ಬಿಡ್ತಾರೋ ಬಿಡಲ್ವೋ ಅದು ಗೊತ್ತಿಲ್ವಲ್ಲ. ಹೋಗ್ಬಿಡ್ಬೋದಿತ್ತು ಆರಾಮಾಗಿ, ಅಲ್ಲೇ ಹಾಕೊಂಡು ಜಾಲಿಯಾಗಿ. ಎಲ್ಲ ನಾವೇನೆ. ಏನು ಗುರು ಇದು ವ್ಯೂ ಮುಂದೆ, ಕ್ರೇಜಿ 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 ಅನ್ಕೊಳ್ಳಿ. ನೆಕ್ಸ್ಟ್ ಲೆವೆಲ್ಲು ಗುರು. ಏನೈತೆ ಹೇಳಿ ವ್ಯೂ. ಅಬ್ಬಾ, ನಾನು ಆಲ್ಮೋಸ್ಟ್ ಸ್ನೋ ಇರಲ್ಲ ಅನ್ಕೊಂಡಿದ್ದೆ, ನೋಡ್ರಿ ಎಷ್ಟು ಸ್ನೋ ಐತಿನ್ನ. ಹಾಂ, ಇದೇನು ಗುರು ಇದು? ಇಲ್ಲೂ ಏನೋ ಐತೆ ಬ್ರೋ, ಯಾವುದೋ ದೇವಸ್ಥಾನ ಇರ್ಬೇಕು ಬ್ರೋ. ದೇವಸ್ಥಾನ ಮೆಡಿಕಲ್ ಹೆಲ್ತ್ ಅವೈಲಬಲ್ ಬ್ರೋ. ಇಲ್ಲಿ ಹಾಕಬಿಡೋಣ? ಹಾಕವ್ರೆ, ನಾವು ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಹಾಕೋಣ. ಅವ್ರ ಹತ್ರ ಅವ್ರ ಇರೋ ಹತ್ರ ಹಾಕೋದು ಬೇಡ. ಸರಿ ಸ್ನೇಹಿತರೆ ಬನ್ನಿರಿ, ಆದರೆ ನೋಡೋಣ, ಒಂದು ಡ್ರೋನ್ ಶಾಟ್ ಟ್ರೈ ಮಾಡ್ತೀವಿ. ಬನ್ನಿರಿ, ಮುಂದೆ ಸಿಗೋಣ.